ನಾವು ಅವತ್ತು ಮಾಡಬೇಕು, ಅವತ್ತು ತಿನ್ಬೇಕು, ಅದೇ ನಮ್ ಗತಿ, ಬೇರೆ ಏನಿಲ್ಲ.
ಯಾಕೆ ಜನಗಳಿಗೆ ಗೊತ್ತಿಲ್ವಾ? ವ್ಯಾಪಾರ ಮಾಡೋರು ಗೊತ್ತಿಲ್ವಾ? ದೇವಸ್ಥಾನ ಮುಂದೆ ಒಂದು ಮೀಟರ್ ದೂರ ಇರ್ಬೇಕು ಗೊತ್ತಿಲ್ವಾ? ಇನ್ನೂರು ಮೀಟರ್ ಕಾನೂನು ಇದೆ. ಎದುರುಗಡೆ ಗಾಡಿ ಹಾಕ್ಬಿಟ್ಟು ಅಲ್ಲೇ ಅವ್ನು ಅವ್ನು ನಾವು ಹೇಳ್ಬೇಕಾ, ಏನಪ್ಪಾ ನಿಮ್ ಪಾರ್ಟಿ ತಿಂತಾ ಇದೆ ನಾ ಹೇಳ್ಬೇಕಾ?
ಸ್ವಚ್ಛವಾಗಿ ಕ್ವಾಲಿಟಿ ಫುಡ್ ಕೊಡ್ತಾರೆ ಅಂತ ಅಂದಮೇಲೆ ಇಂಥವ್ರಿಗೆಲ್ಲ ಯಾಕೆ ಎಂತೆಂಥವ್ರಿಗೆ ಅವಕಾಶ ಕೊಟ್ಟಿದೆ ಸರ್ಕಾರ, ಇವ್ರಿಗೆ ಯಾಕೆ ಕೊಡಬಾರ್ದು?
ಮನೆ ಗೇಟ್ ಹತ್ರ ವೆಹಿಕಲ್ ನಿಲ್ಲಿಸ್ತಾರೆ, ತೆಗೀರಿ ಅಂದ್ರೆ ನಿಮ್ಮ ಅಪ್ಪಂದ ರೋಡು ಅಂತಾರೆ. ನಾವು ಅವ್ರಿಗೇನು ಉತ್ತರ ಕೊಡೋಣ ಹೇಳಿ?
ನಮಸ್ಕಾರ ವೀಕ್ಷಕರೇ, B N T V ಕನ್ನಡಗೆ ಸ್ವಾಗತ. ನಾನು ಮನುಪ್ರಿಯ. ವಿಜಯನಗರ ಫುಡ್ ಸ್ಟ್ರೀಟ್ ಅಂದರೆ ಎಲ್ರಿಗೂ ಸಿಕ್ಕಾಪಟ್ಟೆ ಫೇವ್ರೇಟು. ಸೊ ಆ ಸ್ಪಾಟು ಅಂದರೆ ಸಾಕು, ಎಲ್ಲರೂ ಓಡಿ ಓಡಿ ಹೋಗ್ತಾರೆ. ವಿಜಯನಗರದಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗಿರುವಂಥ ಫುಡ್ ಸ್ಟ್ರೀಟ್ ಅದು. ಸೊ ಇದೀಗ ಬ್ಯಾನ್ ಆಗ್ತಾ ಇದೆ. ಯಾಕಂತ ಹೇಳಿದರೆ ಇಪ್ಪತ್ತು ವರ್ಷದ ನಂತರ ಬಿ ಬಿ ಎಂ ಪಿ ಅಧಿಕಾರಿಗಳು ಅದನ್ನು ಬ್ಯಾನ್ ಮಾಡ್ತಾ ಇದ್ದಾರೆ. ಇದು ಯಾಕೆ, ಕಾರಣ ಏನು ಅನ್ನೋದನ್ನು ವ್ಯಾಪಾರಸ್ಥರೇ ಏನು ಹೇಳ್ತಾರೆ ಅನ್ನೋದನ್ನು ನೋಡೋಣ ಬನ್ನಿ.
ಎಲ್ಲ ಇವಾಗ ಇಪ್ಪತ್ತು ವರ್ಷ ಆಯ್ತು, ಮೂವತ್ತು ವರ್ಷದಿಂದ ಹಾಕಿರೋದು, ನಿನ್ನೆ ಮೊನ್ನೆದಲ್ಲ ಇದು. ಮೂವತ್ತು ನಲ್ವತ್ತು ವರ್ಷದಿಂದ ಇಲ್ಲಿ ಜೀವನ ನಡೆಸ್ತಾ ಇದಾರೆಲ್ಲ. ಇಲ್ಲೂ ಅಷ್ಟೇ. ಇದೇನು ಮಾಡಿದ್ದಾರೆ ಅಂದ್ರೆ, ಇದು ಸೈಟ್, ಓನ್ ಸೈಟು, ಓನ್ ಸೈಟಲ್ಲಿ ಇದ್ದಿದ್ದನ್ನ ನನಗೆ ಬೇಕು ಅಂತ ಹೊಡೆದಾಕ್ಬಿಟ್ರು. ಯಾರು? ಬಿ ಪಿ ಎಂ ಪಿನವರು ಹೊಡೆದಾಕ್ಬಿಟ್ಟು ಏನು ಮಾಡಿದ್ರು? ನಾವೇನು ಮಾಡ್ಬೇಕು ಅವಾಗ? ಸರಿ, ಅವ್ರದ್ದು ಜಾಗ ಇತ್ತು ಅಂತ ಇಲ್ಲಿ ನಿಂತ್ಕೊಂಡು ಹಾಕೊಂಡಿದ್ದೀವಿ. ಇವಾಗ ಏನು ಮಾಡ್ತಾ ಇದೀವಿ, ಅವ್ರು ಬೇಡ ಅಂದಾಗ ನಾವೇನು ಮಾಡ್ತೀವಿ, ಒಳಗಡೆ ಹೋಗ್ತೀವಿ ಅಷ್ಟೇ, ನಮಗಾಯ್ತು. ಇವಾಗ ಅವ್ರು ಏನು ಮಾಡಿದ್ದಾರೆ ಅಂದರೆ, ನಾವು ನಿಮ್ಗೆ ಅಂಗಡಿ ಕೊಟ್ಕೊಡ್ತೀವಿ ಅಂತ ಆಸೆ ತೋರಿಸಿದ್ದಾರೆ. ಕಟ್ಕೊಡ್ತೀನಿ ಅಂತ ಹೇಳಿದ್ದಾರೆ ಅಷ್ಟೇ. ಅದು ಯಾವಾಗ ಕಟ್ಕೊಡ್ತಾರೋ, ಅದು ಏನು ಮಾಡ್ತಾರೋ ಅವ್ರಿಗೆ ಗೊತ್ತಿಲ್ಲ. ಇಲ್ಲಿ ಎಲ್ಲರಿಗೂ ಲೈಸೆನ್ಸ್ ಇದೆ. ಆ ಕಡೆ ರೋಡ್ ಕ್ರಾಸ್ ಮಾಡ್ತೀವಲ್ಲ, ಆ ಕಡೆ ಸೈಡಲ್ಲಿ ಯಾರಿಗೂ ಆ ಥರ ಲೈಸೆನ್ಸ್ ಇಲ್ಲ, ಕೊಟ್ಟಿಲ್ಲ. ಬಂದು ಇರಿ ಅಂತ ಕೂಡ ಹೇಳಿಲ್ಲ. ಅವ್ರಾಗ ಏನು ಮಾಡೋರು, ಬಂದವರು ಒಬ್ಬೊಬ್ರು ಒಬ್ಬೊಬ್ರು ಸೇರ್ಕೊಂಬಿಟ್ರು. ನಾವೂ ಹೇಳೋಕ್ಕಾಗಲಿಲ್ಲ, ಯಾಕಂದ್ರೆ ನಮ್ಮ ಥರನೇ ಅವರೂ. ಅದಕ್ಕೋಸ್ಕರ ನಾವು ಯಾರಿಗೂ ಏನು ಹೇಳೋಕ್ಕೆ ಹೋಗಿಲ್ಲ. ಅದಕ್ಕೋಸ್ಕರ ಜಾಸ್ತಿ ಆಗೋಯ್ತು. ಓವರ್ ಆದ್ಮೇಲೆ ಅವ್ರಿಗೆ ಏನಾಯ್ತು, ಕಣ್ಣು ಬಿತ್ತು. ಕಣ್ಣು ಬಿದ್ಮೇಲೆ ಏನು ಮಾಡಿದ್ರು, ಅವ್ರು ಯಾಕೆ ಹೋಗ್ಬೇಕು, ನೀವು ಹೋಗ್ಲಿ ಅಂತ ಇವ್ರನ್ನ ಕಳಿಸ್ಬಿಟ್ರು. ಇವ ಅವ್ರು ತಗೊಂಡಿದ್ದಾರೆ, ಬಿ ಪಿ ಎಂ ಪಿ ಇದ್ದಾರೆ, ಆ ಥರ ತಗೊಂಡಿದ್ದಾರೆ. ನಾವು ಪ್ರಶ್ನೆ ಮಾಡಿದ್ರೆ ಹೇಳ್ತಾರೆ, ತೆಗಿತೀಯಾ ಇಲ್ಲಾಂದ್ರೆ ಎತ್ಕೊಂಡು ಹೋಗ್ಲಾ, ಪೊಲೀಸ್ ಕರ್ಸ್ಲಾ, ಏನು ಮಾಡೋದು, ನಾವೇನು ಮಾಡಬೇಕು?
ಏನು ಅಂತ ಹೇಳಿದ್ದಾರೆ?
ಏನೂ ಆಧಾರ ಇಲ್ಲ, ಏನೂ ಆಧಾರ ಇಲ್ಲ. ಕಟ್ಕೊಡ್ತೀವಿ ಅಂತ ಅಷ್ಟು ಮಾತ್ರ ಹೇಳ್ತಾವ್ರೆ ಹೊರತು ಅದು ಕಟ್ಕೊಡೋ ಚಾನ್ಸಸ್ ಇಲ್ಲ. ನಾವು ನಾವು ಕೇಳಿದವ್ರಿಗೆ, ಸರ್ ನೋಡಿ, ನೀವು ಅಲ್ಲಿಂದ ಸ್ಟಾರ್ಟ್ ಮಾಡಿ ಹೊಡಿಯೋಕ್ಕೆ, ಅವಾಗ ನಾವು ಸ್ವಲ್ಪ ಮುಂದೆ ಬರ್ತೀವಿ, ಇಲ್ಲ ಎತ್ಕೋತೀವಿ, ಖಾಲಿ ಮಾಡ್ತೀವಿ ಅಂತ ಹೇಳ್ದವು, ಕೇಳ್ತಾ ಇಲ್ಲ. ಅವ್ರು ಹೇಳ್ತಾವ್ರೆ ಮೂರು ತಿಂಗಳಲ್ಲಿ ಆಗ್ಬೋದು, ಆರು ತಿಂಗಳಲ್ಲಿ ಆಗ್ಬೋದು ಅಂತ ಏನೋ ಏಕವಚನ. ಅವ್ರಿಗೇನು ಬಾಯ್ ಅಂತವ್ರಿಗೆ ಅದು ಅವ್ರು ಹೇಳ್ತಾವ್ರೆ, ನೀವೇನು ಮಾಡ್ತೀರಿ ನಮಗೆ ಗೊತ್ತಿಲ್ಲ, ನೀವೇನಾದ್ರೂ ಮಾಡ್ಕೊಳ್ಳಿ ಅಂತವ್ರೆ. ನಾವೆಲ್ಲಿ ಹೋಗೋಣ? ಅದೇ ಅವ್ರಿಗೆ ಹೇಳಿದ್ರೆ, ನೀವು ಆ ಥರ ಒಂದು ಜಾಗ ಇದ್ರೆ ನಮ್ಗೆ ತೋರಿಸ್ಕೊಡಿ ಸರ್, ಅಲ್ಲೋಗಿ ಹಾಕೊಂಡು ಅಲ್ಲಿ ಇರ್ತೀವಿ, ನೀವು ಕಟ್ಟಿದ್ಮೇಲೆ ನಾವು ಬರ್ತೀವಿ ಅಂತ ಹೇಳ್ತಾ ಇದೀವಿ. ಅವ್ರು ಕೇಳ್ತಾ ಇಲ್ಲ. ಹಾಕಿ ಬರ್ತಾರೆ, ನಮ್ಮಲ್ಲಿ ಜೋರು ಮಾಡ್ತಾರೆ, ಎತ್ತಿ ಬಿಸಾಕ್ತಾರೆ, ಇಲ್ಲ ಎತ್ಕೊಂಡೋಗಿ ಟೋಪ್ ಮಾಡಿ ಗಾಡಿ ಎತ್ಕೊಂಡು ಹೋಗ್ತಾರೆ, ಹಿಂಗೆ ಮಾಡ್ತಾವ್ರೆ. ಇರೋ ಸಾಮಾನೆಲ್ಲ ಎತ್ಕೊಂಡೋಗಿ ಎತ್ಕೊಂಡೋಗಿ ಬಿಸಾಕ್ತಾವ್ರೆ.
ಅನ್ಕೊಂಡಿದ್ದೀರಾ ಸರ್ ಎಲ್ರು ಹಾಗಿದ್ರೆ?
ಇವಾಗ ಎಲ್ಲ ಯಾರು ವ್ಯವಸ್ಥೆ ಮಾಡಿಲ್ಲ ಮೇಡಮ್. ಅವ್ರವ್ರ ಮನೇಲಿ ಬಂಗಾರ ಗಿಂಗಾರ ಏನೈತೆ ಮಾರ್ತಾರೆ, ಅದಕ್ಕೆ ಹೊಟ್ಟೆ ತಿಂತಾರೆ. ಇವ್ರು ಮಾಡೋರ್ಗೆ ಏನು ಮಾಡೋಕ್ಕಾಗಲ್ಲ
ಎಲ್ರು ಸೇರಿ ಯಾವ ರೀತಿ ನಿರ್ಧಾರ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಮೇಡಮ್. ಎಲ್ಲಾರ್ಗು ಅಂಗಡಿ ಕಟ್ಕೊಡ್ಬೇಕು, ನೀಟಾಗಿ ಕಟ್ಕೊಡ್ಲಿ. ಇವಾಗ ನೋಡಿ, ಇದೇ ಹಾಸನಲ್ಲಿ ಅದೇ ಥರ ಬಿ ಜೆ ಪಿಯವರು ನೀಟಾಗಿ ಕಟ್ಕೊಟ್ಟಿದ್ದಾರೆ. ಅವರು ಗೌರ್ಮೆಂಟೇ ತಾನೆ, ಅವರು ಕಟ್ಕೊಟ್ಟಿದ್ದಾರೆ, ನೀಟಾಗಿ ಕಟ್ಕೊಡ್ಲಿ. ಅದೇ ಥರ ಕಟ್ಕೊಡ್ಲಿ, ಬಾಡಿಗೆ ತಗೊಳ್ಳಿ, ನಾವೇನು ಬೇಡ ಅಂತ ಹೇಳಲ್ಲ. ಅದೇನು ಬಾಡಿಗೆ ಬೇಕೋ ತಗೊಳ್ಳಿ ಅವರು, ನಾವು ಕೊಡೋಕೆ ರೆಡಿ ಇದ್ದೀವಿ. ಆ ಥರ ಒಂದು ಮಾಡಿಕೊಟ್ರೆ ನಮ್ಗೆ ಅಷ್ಟೇ ಸಾಕು, ಬೇರೇನು ಬೇಡ.
ಇಮಿಡಿಯೇಟ್ ಆಗಿ ಆಗ್ಬೇಕಾ ಅಥವಾ ಏನು?
ಇಮ್ಮಿಡಿಯೇಟ್ಲಿ ಆಗಲೇಬೇಕು ಮೇಡಮ್. ಇಲ್ಲ ಅಂದ್ರೆ ಅಟ್ಲೀಸ್ಟ್ ಒಂದು ತಿಂಗಳೆಲ್ಲ ತಗೊಳ್ಳಿ, ಪರವಾಗಿಲ್ಲ. ಅಟ್ಲೀಸ್ಟ್ ಅವ್ರು ಪಾಯ ಆಗ್ತಾವ್ರೆ ಮಾಡ್ತಾವ್ರೆ ಅಂತ ಗೊತ್ತಾದ್ರೆ ನಾವು ಸಮಾಧಾನವಾಗಿ ಇರ್ತೀವಿ.
ಆ ತಿಂಗಳಲ್ಲಿ ಏನ್ ಮಾಡ್ತೀರಾ ಸರ್?
ಏನು ಮಾಡ್ಬೇಕಂದ್ರೆ ಭಿಕ್ಷೆ ಬಿಡಬೇಕು, ಇನ್ನೊಂದು ಕೂಲಿ ಇಲ್ಲಿ ಮಾಡಬೇಕು ಅಷ್ಟೇ.
ಕಷ್ಟ ಆಗ್ತಿದೆ.
ಕಷ್ಟ ಆಗುತ್ತೆ, ಯಾಕಂದ್ರೆ ನಾವು ಅವತ್ತು ಮಾಡಬೇಕು, ಅವಾಗ ತಿನ್ಬೇಕು, ಅದೇ ನಮ್ಮ ಗತಿ, ಬೇರೆ ಏನಿಲ್ಲ. ಬಾಡಿಗೆ ಕಟ್ಟಬೇಕು, ಮಕ್ಕಳು ಸ್ಕೂಲ್ ಓದಿಸ್ಬೇಕು, ಎಲ್ಲ ಮಾಡಬೇಕು, ಇದರಲ್ಲೇ ಮಾಡ್ತಾ ಇದ್ವಿ.
ಬೇಗ ಇದಕ್ಕೆ ಆಲ್ಟರ್ನೇಟಿವ್ ಏನಾದ್ರು ಮಾಡ್ಬೇಕು ಅಂತ ಕೇಳ್ಕೊಂತಿದ್ದೀರಾ?
ಮಾಡಲೇಬೇಕು ಮೇಡಮ್. ನಾವೊಬ್ಬರೇ ಅಲ್ಲ, ನಾವೆಲ್ಲರೂ ಸೇರಿ ಕೇಳ್ಕೊತಾ ಇದೀವಿ.
ಇಲ್ದಿದ್ರೆ ಯಾವ್ದು ಬೇರೆ ಯಾವ ರೀತಿ
ಇಲ್ದೇನೆ ನೇಣು ಹಾಕೊಬೇಕು ಮೇಡಮ್ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನಿಲ್ಲ. ನೇಣು ಹಾಕೊಂಡು ಸಾಯೋದೆ ಬೆಸ್ಟು, ಇನ್ನೇನು ಮಾಡೋದು.
ಇವಾಗ ಹಲವಾರು ವರ್ಷಗಳಿಂದ ನಮ್ಮ ಫುಡ್ ಸ್ಟ್ರೀಟು ಚೆನ್ನಾಗಿ ನಡೀತಾ ಇತ್ತು. ಪಾರ್ಕಿಂಗ್ ತೊಂದರೆಯಿಂದ ತುಂಬ ಕಂಪ್ಲೇಂಟ್ಸ್ ಹೋಗಿದೆ ಅಂತ ನಮ್ಮ ಬಂದ ಮಾಹಿತಿ ಪ್ರಕಾರ ಆ ಥರ ಆಗಿದೆ. ಏಕಾಏಕಿ ಆ ಕಡೆ ಆ ಕಡೆ ತುಂಬ ತೊಂದರೆ ಆಗ್ತಾ ಇತ್ತು ಪಾರ್ಕಿಂಗಿಗೆ ಅಂತ. ಏನು ಆ ಕಡೆ ರೆಸಿಡೆನ್ಷಿಯಲ್ ಇರೋರೆಲ್ಲ ಕಂಪ್ಲೇಂಟ್ ಮಾಡಿದ್ರು, ತುಂಬ ಪಾರ್ಕಿಂಗ್ ಎಲ್ಲ ಇದಾಗಿದೆ ಅಂತ. ಆ ಇದರಿಂದ ಬಿ ಬಿ ಎಂ ಪಿ ಅವರು ಕ್ರಮ ತಗೊಂಡು ಎಲ್ಲರಿಗೂ ಹಾಕಬೇಡಿ ಅಂತೇಳಿ ನೋಟಿಸ್ ಕೊಟ್ಟು
ಸರ್, ಇದಕ್ಕೂ ಮುಂಚೆ ಸೂಚನೆ ಕೊಟ್ಟಿಲ್ಲ, ಏಕಾಏಕಿ ಈ ತರ ಮಾಡಿದಾರಲ್ಲ, ಏನಂತೀರ?
ಆ ಸೈಡು ನೋಟಿಸ್ ಕೊಟ್ಟಿದ್ರು. ನಮ್ಮ ಸೈಡು ಈ ಕಡೆ ಈ ಇಪ್ಪತ್ತು ವರ್ಷದಿಂದ ಈ ನಡೀತಾರ, ಸುಮಾರು ಒಂದು ಮೂವತ್ತು ವರ್ಷದಿಂದ ಈ ಸೈಡ್ ಇರೋದು. ಆದ್ರೆ ಅವ್ರಿಗೇನು ನೋಟಿಸ್ ಕೊಟ್ಟಿಲ್ಲ.
ಕೊಟ್ಟಿಲ್ಲ, ಏಕಾಏಕಿ ಬಂದಿದೆ.
ಅವ್ರಿಗೆ ಏಕಾಏಕಿ ಬಂದು ನೀವು ಹಾಕಬಾರ್ದು ಅಂತೇಳಿ ಡಿಸಿಷನ್.
ಇದಕ್ಕೆ ಪರ್ಯಾಯ ವ್ಯವಸ್ಥೆ ಏನು ಇಲ್ವಾ? ಏನ್ ಹೇಳಿ,
ಪರ್ಯಾಯ ನಮ್ಮ ಎಮ್ ಎಲ್ ಎ ಸಾಹೇಬ್ರ ಹತ್ರ ಮಾತಾಡಬೇಕು, ಏನು ವ್ಯವಸ್ಥೆ ಮಾಡ್ತಾರೆ ಅಂತ ಕೇಳಿ. ಅವ್ರು ಇನ್ನೂ ಭೇಟಿ ಆಗಿಲ್ಲ.
ಏನ್ ಪ್ರಶ್ನೆ ಮಾಡಿದ್ರು ಸರ್ ಇವರೆಲ್ಲ?
ಇಲ್ಲ, ಫುಟ್ಪಾತಲ್ಲಿ ಹಾಕಬಾರ್ದು ಅಂತ ಹೇಳಿ ಇದು ಮಾಡಿದ್ದಾರೆ.
ಅದು
ಯಾಕಂದ್ರೆ ಮುಂಚೆಯಿಂದ ಭಾಳ ಕಂಪ್ಲೇಂಟ್ಗಳು ಹೋಗಿದೆ. ಯಾಕಂದ್ರೆ ಏನಂದರೆ ಗಾಡಿಯವ್ರಿಗಿಂತ ಬರೋ ಜನದ್ದು ತೊಂದರೆಗಳು ಭಾಳ ಜನಕ್ಕೆ ಆಗ್ತಾ ಇದೆ.
ಬರೋರ್ ತೊಂದ್ರೆ.
ಹಾಂ, ಬರೋ ಎಲ್ಲ ಜನಗಳು ಅಂತಲ್ಲ, ಕೆಲವೊಂದು ಜನಗಳು ಹೇಗೆ ಗೊತ್ತಾ, ಈ ಕಡೆ ಹಿಂದ್ಗಡೆ ರೋಡ್, ಈ ದೇವಸ್ಥಾನದ ಹಿಂಭಾಗದ ರೋಡೇ ನಮ್ಮ ಮನೆ ಇರೋದು.
ಹ್ಮ್ ಹ್ಮ್
ಮನೆ ಗೇಟ್ ಎದುರಿಗೆ ಗಾಡಿ ಹಾಕ್ತವೆ, ವೆಹಿಕಲ್ ನಿಲ್ಲಿಸ್ತಾರೆ. ತೆಗೀರಿ ಅಂದರೆ ನಿಮ್ಮ ಅಪ್ಪಂದ ರೋಡು ಅಂತಾರೆ. ನಾವು ಅವ್ರಿಗೇನು ಉತ್ತರ ಕೊಡೋಣ ಹೇಳಿ? ಈಗ ನಾ
ಇದಕ್ಕೂ ಮುಂಚೆ ಅವರು ಪಾರ್ಕಿಂಗ್ ಈ ತರ ಆಗ್ತಿದೆ ಅಂತ ಸೂಚನೆ ಕೊಟ್ಟಿಲ್ವಾ ಹಾಗಿದ್ರೆ?
ಈಗ ನಿಮ್ಮ ಮನೆ ಗೇಟ್ ಮುಂದೆ ನೀವು ಹಾಕಿದಾಗ ನೀವು ವೆಹಿಕಲ್ ತೆಂಗ್ ತೆಗಿತೀರಾ?
ಹೌದು.
ಅದು ಪ್ರಾಬ್ಲಮ್ಗಳು ಆಗ್ತಾ ಇದೆ. ತೆಗೀರಿ ಅಂದರೆ ನಿಮ್ಮ ಅಪ್ಪಂದ ರೋಡು ಅಂತಾರೆ.
ಹ್ಮ್
ಮತ್ತೆ ಅಂಥವ್ರಿಗೆ ಏನು ಉತ್ತರ ಕೊಡ್ತೀರಾ ನಾವು?
ಮತ್ತೆ ಇಷ್ಟು ವರ್ಷ ಯಾಕೆ ಹೇಳಿಲ್ಲ ಸರ್ ಅದೆಲ್ಲ.
ಸರ್ ಮೇಡಮ್, ನಾವು ಪೊಲೀಸಿಗೆ ಕಂಪ್ಲೇಂಟ್ ಪ್ರತಿ ಸರಿಗೂ ಕೊಟ್ಟಿದ್ದೀವಿ. ಬಂದು ಏನು ಹೇಳ್ತಾರೆ, ಬಂದು ನಾವು ಅವ್ರು ಪೊಲೀಸರು ಬರೋಷ್ಟೊತ್ತಿಗೆ ಇಲ್ಲಿ ಗಾಡಿ ನಿಲ್ಸಿದ್ರು ಎತ್ಕೊಂಡು ಓಡೋಗ್ಬಿಡ್ತಾರೆ.
ಏನ್ ಹೇಳಿದ್ರು ಸರ್ ಪೊಲೀಸ್?
ಮತ್ತು ನಾವೇನು ಏನು ಮಾತಾಡೋಕೆ? ಅವ್ರ ಮನೆ ಮುಂದೆ ಅಲ್ಲೇ ತಿಂತಾರೆ, ಅಲ್ಲೇ ತಟ್ಟೆ ಬಿಸಾಕ್ತಾರೆ. ಅದು ಅವ್ರ ಮ ಬಂದು ಮಾಡಿದವ್ರು ಅವ್ರ ಮನೆ ಮುಂದೆ ಮಾಡ್ಕೊಳ್ಳಿ ತೊಂದರೆಗಳು. ಆ ಥರ ಅವರು ಸುಮ್ಮನಿರ್ತಾರೆ. ಅವ್ರ ಮನೆ ಮುಂದೆ ನಾವು ಅದೇ ರೀತಿ ಮಾಡಿ ಅವ್ರು ಸುಮ್ಮನಿರ್ತಾರೆ? ಸುಮ್ಮನಿರಲ್ಲ. ಇಲ್ಲಿ ದೇವಸ್ಥಾನ ಮುಂದೆ ತಿಂತಾರೆ, ಇಲ್ಲೇ ತಟ್ಟೆ ಬಿಸಾಕ್ತಾರೆ, ಇಲ್ಲೇ ಕೈ ತೊಳಿತಾರೆ, ಇಲ್ಲೇ ಮ ದೇವಸ್ಥಾನ ಮುಂದೆ ವಾಮಿಟ್ ಮಾಡಿರೋದು ನೋಡಿದ್ದೀನಿ. ಇದೇ ರೀತಿ ಅವ್ರ ಮನೆ ಮುಂದೆ ಆದರೆ ತೊಂದರೆಗಳಾಗೋದಿಲ್ವ ಜಮರ ಜನಗಳಿಗೆ? ದೇವಸ್ಥಾನದಕ್ಕೆ ದೇವಸ್ಥಾನದ ಕಾಂಪೌಂಡಿಗೆ ಕಾಲು ಹೊರ್ಕೊಂಡು ನಿಂತ್ಕೊಂಡಿರ್ತಾರೆ.
ಈಗ ಪಾರ್ಕಿಂಗ್ ವ್ಯವಸ್ಥೆ ಸರಿ ಇಲ್ಲ ಅಂತ ಹೇಳ್ತಿದ್ದೀರಾ.
ಇವ್ರಿಗೆ ಏನು ಬೇಡ, ಎಲ್ಲಾರು ಒಂದ್ ಕಡೆ ಒಳ್ಳೆ ಜಾಗದಲ್ಲಿ ಒಂದು ಓಪನ್ ಗ್ರೌಂಡಲ್ಲಿ ಫೆಸಿಲಿಟಿ ಮಾಡಿಕೊಟ್ಬಿಡ್ಲಿ ಗೌರ್ಮೆಂಟ್ ಅವ್ರು ಬಿಡಿ.
ಗಲಾಟೆ ಆಗಿ
ನೆನ್ನೆನೋ ಮೊನ್ನೆನೋ ಏನೋ ಎಲ್ಲ ಖಾಲಿ ಮಾಡಿಸಿದ್ರು, ನಮಗೂ ಗೊತ್ತಿಲ್ಲ. ಸಡನ್ನಾಗಿ ನಮ್ಗೇನು ನಾವು ಮನೆ ಒಳಗಿದ್ದು ಏನೋ ಗಲಾಟೆ ಅಂತ ನೋಡಿದ್ರೆ ಏನೋ ಖಾಲಿ ಮಾಡಿಸ್ತಾ ಇದ್ದಾರೆ ಅಂದ್ರು. ಏನಕ್ಕೆ ಅಂದ್ರೆ ಯಾರೋ ಕೋರ್ಟ್ ಆರ್ಡ್ರು ಅಂತಂದ್ರು. ನಮಗೂ ಸರಿಯಾಗಿ ಮಾಹಿತಿ ಕರೆಕ್ಟಾಗಿ ಗೊತ್ತಿಲ್ಲ.
ಏನ್ ಕೇಳ್ಪಟ್ಟೆ.
ನಮ್ಮ ದೇವಸ್ಥಾನದಲ್ಲಿ ನಿತ್ಯ ಪೂಜೆ ಮಾಡೋಕು ಅಂತ ನಮ್ಗೆ ಭಾಳ ಬೇಜಾರಾಗತ್ತೆ.
ಹಾ ಹಾ
ಇಲ್ಲಿ ಜನಗಳು ತಿಳ್ಕೋಬೇಕು, ಎಲ್ಲಿ ತಿನ್ನಬೇಕು, ಯಾವ ಥರ ಇರಬೇಕು, ಇಲ್ಲಿ ತಿನ್ಬೋದಾ ತಿನ್ನಬಾರ್ದಾ.
ಹ್ಮ್
ಎಷ್ಟೋ ಸಲ ಕಂಪ್ಲೇಂಟ್ಗಳು ಹೋಗಿದೆ, ಎಷ್ಟೋ ಸಲ ಅಸಭ್ಯ ವಾರ್ತೆಗಳು ಮಾತಾಡಿದ್ದಾರೆ ಮಾತ್ರ, ಅದು ನಮ್ಗೆ ಹಿಡ್ಸಲ್ಲ.
ಹಾ ಹಾ ಓಕೆ.
ಅದು ನಾನು ಸುಮಾರು ಬಾರಿ ಕಂಪ್ಲೇಂಟ್ ಮಾಡಿದ್ದೀನಿ ಪೊಲೀಸವ್ರಿಗೆ.
ಹಾ, ಏನ್ ಹೇಳಿದ್ರು?
ಬರ್ತಾರೆ, ಓ ಪುರೋಹಿತರ, ಹಾಂ ಅಷ್ಟೇ, ಉತ್ತರನೇ ಇಲ್ಲ.
ಹಾ, ಅಷ್ಟೇ.
ಅದು
ಯಾವುದೇ ರೀತಿ ಆಕ್ಷನ್ ತಗೊಂಡಿಲ್ಲ ಅವರು, ಯಾಕೆ ಈ ತರ ಆಗ್ತಾ ಇದೆ ಅಂತ.
ಏನು ಪ್ರಯೋಜನ ಇಲ್ಲ. ಬರ್ತಾರೆ, ತಾ ಇದು ಫೈನ್ ಹಾಕ್ತಾರೆ, ಹೋಗ್ತಾರೆ.
ಹ್ಮ್
ಮತ್ತಿದ್ರೆ ಯಥಾ ಪ್ರಕಾರ ಹಾಗೆ. ಮೊದಲು ರಾತ್ರಿ ಒಂಬತ್ತು ಗಂಟೆ ಇರ್ತಾ ಇದ್ದೆ ನಾನು, ಇವಾಗ ಕರೆಕ್ಟಾಗಿ ಏಳು ಗಂಟೆ ಕ್ಲೋಸ್ ಮಾಡ್ತಾ ಇದ್ದೀನಿ.
ಹಾ ಹಾ
ಇವತ್ತೇನೋ ಅಲಂಕಾರ ಇತ್ತು, ಅದು ಇನ್ನೂ ಮನೆಗೆ ಹೋಗಿಲ್ಲ.
ಹ್ಮ್
ಇದೇ ಮುಗಿಸಿ ಒಂದ್ಸಲ ಮನೆಗೆ ಹೋಗ್ತೀನಿ ನಾನು. ಬೆಳಗ್ಗೆ ಏಳು ಗಂಟೆಗೆ ಬಂದಿರೋನು. ಸ ಯಾವನು ಸೈಲೆಂಟಾಗಿರ್ಬೇಕು ಏರಿಯಾ ಅಂತಂದಮೇಲೆ, ಆ ಥರ ಇರಬೇಕು. ಬರೀ ತಿಂಡಿ ಗಾಡಿಗಳು ಹಾಕ್ಬಿಟ್ಟು ಅದೊಂದು ದೊಡ್ಡ ಕೆಲಸ ಅಲ್ಲ. ಯಾಕೆ ಜನಗಳಿಗೆ ಗೊತ್ತಿಲ್ವಾ, ವ್ಯಾಪಾರ ಮಾಡೋರು ಗೊತ್ತಿಲ್ವಾ, ದೇವಸ್ಥಾನ ಮುಂದ್ಗಡೆ ಒಂದು ಎಷ್ಟು ಕಿಲೋ ಎಷ್ಟು ಮೀಟ್ರ್ ದೂರ ಇರ್ಬೇಕು ಗೊತ್ತಿಲ್ವಾ? ಇನ್ನೂರು ಮೀಟ್ರ್ ಕಾನೂನು ಇದೆ, ನಿಮಗೂ ಗೊತ್ತಿರ್ಬೋದು ಅದು.
ಹೌದು.
ಎದುರುಗಡೆ ಗಾಡಿ ಹಾಕ್ಬಿಟ್ಟು ಅಲ್ಲೇ ಅವ್ನು ಅವ್ನು ನಾವು ಹೇಳ್ಬೇಕಾ, ಏನಪ್ಪ ನಿನ್ನ ಪಾರ್ಟಿ ತಿಂತಾ ಇದ್ದಾನೆ ಹೇಳ್ಬೇಕಾ?
ಹ್ಮ್ ಎಂಜಲು ತಟ್ಟೆ ಎಲ್ಲ ಅಲ್ಲೇ ಬಿಸಾಕ್ಬಿಟ್ಟು ಅವ್ಯವಸ್ಥೆ ಮಾಡ್ತಾರೆ.
ಎಲ್ಲೇ ನಮ್ಮ ಕಾಂಪೌಂಡಲ್ಲ ಕಾಂಪೌಂಡ್ ಕಲರ್ ನೋಡಿ ಹೆಂಗಾಗಿದೆ ಅಲ್ಲಿ.
ಹ್ಮ್
ಅದನ್ನ ಒಂಟಿ ಕಾಲು ಅನ್ಕೊಂಡು ತಿಂತಾರೆ, ತಿಂಡಿ ಪದಾರ್ಥ ಇಟ್ಕೊಂಡು ತಿಂತಾರೆ, ಇಡೋ ಜಾಗನ ಅದು.
ಹ್ಮ್
ಎಷ್ಟೋ ಸಲ ಬಿ ಬಿ ಎಂ ಪಿ ಇಂಜಿನಿಯರ್ಗೂ ಕಂಪ್ಲೇಂಟ್ ಮಾಡಿದ್ದೀನಿ, ವಿಡಿಯೋನೂ ಕಳಿಸಿದ್ದೀನಿ, ನೋಡಿದ್ದಾರೆ.
ಇದು ಸರಿಯಾದ ಸ್ಥಳ ಅಲ್ಲ. ಹಾ, ವ್ಯಾಪಾರಿಗಳ ಸಮಸ್ಯೆ ಆಯ್ತಲ್ವಾ?
ಸಮಸ್ಯೆ ಅನ್ನಿಸ್ತಾ ನಮಗೆ ವಾಸ್ತು ಪ್ರಕಾರ ದೇವಸ್ಥಾನ ರೀ ಇದು.
ಹ್ಮ್
ಇವಾಗ ತೆಗೆದು ಆ ಕಡೆ ಹಾಕೋಕ್ಕೆ ನಮಗೆ ಅವರು ಇಲ್ಲಿ ಮೊದಲು ಯಾರೋ ಮಾತಾಡಿದ್ರಲ್ಲ, ಅವ್ರಿಗೆ ದೇವಸ್ಥಾನದ ವಿಗ್ರಹ ಕಾಣಬಾರ್ದು.
ಆಗ ಓ
ಅಲ್ಲಿ ಹಿಂದ್ಗಡೆ ಬೋರ್ಡ್ ಹಾಕಿದ್ದಾರೆ ನೋಡಿ, ಹೋಗಿ ಅಲ್ಲಿ ಎಲ್ಲ ಬೋರ್ಡ್ ಹಾಕಿದ್ದಾರೆ, ಅದಕ್ಕೆ ಅವರೇ ಹಾಕಿರೋದು.
ಹಾ ಹಾ ಹ್ಮ್
ಈ ಥರ ಎಲ್ಲ ಮಾಡ್ತಾರೆ.
ಈ ತರ ಅಂದ್ರೆ ಜನರ ದುರ್ವರ್ತನೆ ಕಾರಣ ಇದಕ್ಕೆಲ್ಲ.
ನಾವು ದೇವಸ್ಥಾನ ಯಾವ ಥರ ನಡೆಸಬೇಕು? ನಮಗೆ ಸಂಘ ಸಂಸ್ಥೆಗಳು ಯಾವುದೂ ಇಲ್ಲ.
ಹಾ
ನಮ್ಮ ಈ ಸಂಘ ಸಂಸ್ಥೆಗಳಲ್ಲಿ ನಮ್ಮ ಯಾರು ಶಿವಪ್ಪ ಮುರುಗಂದವರಿದ್ದಾರೆ, ಅವರು ನಾಳೆ ಶನಿವಾರ ಊರಿನ ಗದಗಿಂದ ಬರ್ತಾ ಇದ್ದಾರೆ. ಅವ್ರು ಬಂದ ಮೇಲೆ ಏನು ನಡೀತಾರೋ ಗೊತ್ತಿಲ್ಲ.
ಒಬ್ಬ ಕಾಮನ್ ಮ್ಯಾನ್ ಎಲ್ಲಾದರೂ ನಾವು ಹೊರಗಡೆ ಈ ಥರ ಈ ಈ ವೇಲ್ ಬಂದಾಗ ಏನಂದರೆ ಆ್ಯಕ್ಚುಲಿ ಇಲ್ಲಿ ಊಟ ಮಾಡ್ಕೊಂಡು ಹೋಗ್ತಾ ಇದ್ವಿ. ಬಟ್ ಗೌರ್ಮೆಂಟ್ ಕಡೆಯಿಂದ ಬಿ ಬಿ ಎಂ ಪಿ ಕಡೆಯಿಂದ ಈ ಥರ ಆಗಿದೆ ಅಂತ ಹೇಳಿ ನಮಗೆ, ಸೊ ಅದೇ ನನಗೆ ಇವಾಗ ಬಂದಾಗ ನನಗೆ ಈ ಥರ ವಿಚಾರ ಗೊತ್ತಾಯಿತು, ಈ ಥರ ಫುಡ್ ಜಂಕ್ಷನ್ ಇಲ್ಲ ಅನ್ನೋದು ಗೊತ್ತಾಯಿತು. ಬಟ್ ನಾನಿಲ್ಲಿ ಸುಮಾರು ಒಂದು ಹದಿನಾರರಿಂದ ಹದಿನೇಳು ವರ್ಷದಿಂದ ಬರ್ತಾ ಇದ್ದೀನಿ, ರೆಗ್ಯುಲರಾಗಿ ಬರ್ತೀನಿ, ವಾರಕ್ಕೊಂದು ಮೂರು ದಿನ ನಾಲ್ಕು ದಿನಕ್ಕೆ ಬರ್ತೀನಿ. ಸೊ ಅದೇನು ಬೇಗ ಬಿ ಬಿ ಎಂ ಪಿ ಅವ್ರು ಏನೇನು ಕ್ರಮ ಕೈಗೊಳ್ಬೇಕು ಅಂದರೆ ಆ ವಿಚಾರವಾಗಿ ಇಲ್ಲಿ ಬೀದಿ ವ್ಯಾಪಾರಿಗಳಿಗೆ ಅದು ಏನು ಅದು ರೂಲ್ಸ್ ರೆಗ್ಯುಲೇಷನ್ಸ್ ಏನಿರುತ್ತೋ ಸೊ ಅದ್ರ ಮುಖಾಂತರ ಹೇಳಿ ಸೊ ಇಲ್ಲಿ ಮತ್ತೆ ಇಡೋದಕ್ಕೆ ಏನಾದರೂ ಮಾಡಿಕೊಟ್ರೆ ಸೊ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ, ವ್ಯಾಪಾರಿಗಳ ಹೆಲ್ಪ್ ಆಗುತ್ತೆ, ಹಾಗೆ ಕಸ್ಟಮರ್ಸ್ ಕೂಡ ಹೆಲ್ಪ್ ಆಗುತ್ತೆ ಮೇಡಮ್.
ನಿಮ್ಮ ಪಬ್ಲಿಕ್ಸ್ ಯಾವ ರೀತಿ ಇಲ್ಲಿ ಬಿಹೇವ್ ಮಾಡ್ತಿದ್ದಾರೆ ಅಂತ?
ಖಂಡಿತ ಅಂದರೆ ದುರ್ವರ್ತನೆ ಅಂದರೆ ಕೆಲವು ಏನಂದರೆ ಟೈಮಿಂಗ್ಸ್ ಮುಖ್ಯ. ಅಂದರೆ ನಾವು ನೋಡ್ದಂಗೆ ಒಂದು ಹನ್ನೆರಡುವರೆ ಒಂದು ಗಂಟೆವರೆಗೆ ಆಗ್ಬಿಡುತ್ತೆ. ಆ್ಯಕ್ಚುಲಿ ಬೀದಿ ವ್ಯಾಪಾರಿಗಳಿಗೆ ಹೇಳ್ದಂಗೆ ಜನಗಳು ಓಡಾಡೋ ಥರ ಒಂದು ಹತ್ತು ಗಂಟೆ ಒಳಗಡೆ ಏನಾದರೂ ಆ ಥರ ಏನಾದರೂ ಟೈಮಿಂಗ್ಸ್ ಮಾಡಿದ್ರೆ ಸೊ ಅದೊಂದು ಹೆಲ್ಪ್ ಆಗ್ಬೋದು. ಮತ್ತು ಟ್ರಾಫಿಕ್ ಮೇಯ್ನ್ ಆಗಿ ಟ್ರಾಫಿಕ್ಕು ನಡ್ಕೊಂಡು ನಾನು ಕೇಳ್ಪಟ್ಟೆ, ಇವಾಗ ಕೇಳ್ಪಟ್ಟೆ ಏನಕ್ಕೆ ತೆಗ್ದಿದ್ದಾರೆ ಅಂದರೆ ಈ ಥರ ಟ್ರಾಫಿಕ್ಸು ರೋಡೆಲ್ಲ ಬ್ಲಾಕ್ ಆಗ್ತಾ ಇದೆ ಅಂತ ಹೇಳಿದಾಗ ಅದಕ್ಕೆ ಅಂತಲೇ ಒಂದಷ್ಟು ಕಾನೂನುಗಳಿದೆ ಮೇಡಮ್. ಸೊ ಗೌರ್ಮೆಂಟ್ ಜಾಗದಲ್ಲಿ ಅಂದರೆ ಈ ಥರ ಗೌರ್ಮೆಂಟ್ ಜಾಗದಲ್ಲಿ ನಾವೇನಾದರೂ ಮಾಡ್ತೀವಿ ಅಂದಾಗ ಒಂದಷ್ಟು ರೂಲ್ಸ್ಗಳಿರುತ್ತೆ ನಮಗೆ ಅಂತಾನೆ. ಸೊ ಅದನ್ನು ದಯವಿಟ್ಟು ನಾವು ವ್ಯಾಪಾರಿಗಳಾದ್ರೂ ಅಥವಾ ಕಸ್ಟಮರ್ಸ್ ಆಗಿ ಅದನ್ನು ಪಾಲಿಸಬೇಕು. ಸೊ ನಮ್ಮಿಂದ ಈಗ ನಾವೇನೋ ಇವತ್ತು ಊಟ ಮಾಡ್ಕೊಂಡು ಹೋಗ್ತೀವಿ, ಮತ್ತೆ ನೆಕ್ಸ್ಟ್ ಯಾವಾಗಲೂ ಬರ್ತೀವಿ. ಸೊ ಅದರಿಂದ ಕಸ್ಟಮ್ ಅಂದರೆ ವ್ಯಾಪಾರಿಗಳಿಗೆ ತೊಂದರೆ ಆಗುವಂಥದ್ದು ಸುಮಾರು ವರ್ಷಗಳಿಂದ ನಾನೇ ನೋಡಿದ್ದೀನಿ, ನನಗೆ ಪರಿಚಯ ಇದ್ರು. ಸೊ ಒಂದು ಹದಿನೈದು ವರ್ಷ ಇಪ್ಪತ್ತು ವರ್ಷದಿಂದ ಇಟ್ಟಿರೋರು ಇದ್ರು. ಸೊ ಇವತ್ತು ಅವರೆಲ್ಲ ಕಾಣಿಸ್ತಾ ಇಲ್ಲ. ನನಗೆ ಅದೇ ನೋಡಿದಾಗ ಇದೇನು ಖಾಲಿ ಖಾಲಿ ಅನಿಸ್ತಾ ಇದೆಯಲ್ಲ.
ಅಧಿಕಾರಿಗಳು ಪರ್ಯಾಯ ವ್ಯವಸ್ಥೆ ಮಾಡದಿರ ಏಕಾಏಕಿ ಇವರು ಹೊಟ್ಟೆ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ.
ಖಂಡಿತ ಮೇಡಮ್, ಖಂಡಿತ ಯಾರಿಗೇ ಆಗಲಿ ಒಬ್ಬ ಕಾಮನ್ ಮ್ಯಾನ್ ನನಗೆ ಆಗಲಿ, ಸೊ ಏನೋ ಒಂದು ರೂಲ್ಸ್ ರೆಗ್ಯುಲೇಷನ್ಸ್ ಅಂತ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಅದನ್ನು ಪಾಲಿಸೋಣ. So rules B B M P ಅವರು ಹೇಳಿದ್ರು ಅಷ್ಟೇ, ಸರ್ಕಾರ ಹೇಳಿದ್ರು ಅಷ್ಟೇ, ಖಂಡಿತವಾಗ್ಲೂ ಪಾಲಿಸ್ಬೇಕಿಲ್ಲ ಅಂತಲ್ಲ.
ಪಾರ್ಕಿಂಗ್ ವ್ಯವಸ್ಥೆ ಸರಿ ಇಲ್ಲ ಅಂತ ಹೇಳಿ.
ಹಾ, ಅದಕ್ಕೆ ಒಂದಷ್ಟು ವ್ಯವಸ್ಥೆಗಳು ನಮ್ಮಲ್ಲಿ ನಮ್ಮ ಕಾನ್ಸ್ಟಿಟ್ಯೂಷನ್ ಎಮ್ ಎಲ್ ಎ ಇರ್ತಾರೆ, ಸರ್ ಇರ್ತಾರೆ. ಸೊ ಅವ್ರು ಹಂಡ್ರೆಡ್ ಪರ್ಸೆಂಟ್ ಆ ಥರ ವ್ಯಾಪಾರಿಗಳಿಗಾದ್ರೆ ಅವ್ರು ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಮಾಡೇ ಮಾಡ್ತಾರೆ. ಬಟ್ ಕಾರಣ ಗೊತ್ತಿಲ್ಲ, ಎರಡು ದಿನದಿಂದ ಯಾವ ಯಾಕೆ ಈ ಥರ ಇಷ್ಟು ಈ ಥರ ನಮ್ಗೆ ನಮಗೂ ಅದ ನಮಗೂ ಗೊತ್ತಾಗ್ತಾ ಇಲ್ಲ. ಸೊ ಅದರಿಂದ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಬಿ ಬಿ ಎಂ ಪಿ ಅವರಾಗಿರ್ಬೋದು, ಮತ್ತು ನಮ್ಮ ಎಮ್ ಎಲ್ ಎ ಸರ್ ಆಗಿರ್ಬೋದು, ಸೊ ಇದ್ರ ಬಗ್ಗೆ ಬೇಗ ಇದನ್ನ ಈ ಆ್ಯಕ್ಷನ್ ತಗೊಳ್ಬೇಕು. ಸೊ ಆದಷ್ಟು ಬೀದಿ ವ್ಯಾಪಾರಿಗಳಿಗೆ ಮತ್ತೆ ನಮ್ಮಂಥ ಕಸ್ಟಮರ್ಗಳಿಗೆ ಸೊ ಅನುಕೂಲ ಮಾಡಿಕೊಡ್ಬೇಕಷ್ಟೇ, ಇನ್ನೇನಿಲ್ಲ ಮ್ಯಾಮ್.
ಆದರೆ ಸಾರ್ವಜನಿಕವಾಗಿ ಕೆಲವು ದರ್ಜೆಯ ಇವರಿಗೆ ಬಡ ಜನಗಳಿಗೆ ಒಳ್ಳೆ ರುಚಿಕರವಾದಂಥ ಆಹಾರ ಇಲ್ಲಿ ಸಿಗ್ತಾ ಇತ್ತು. ತುಂಬ ಸುಮಾರು ನಾನು ಇಪ್ಪತ್ತೈದು ವರ್ಷಗಳಿಂದ ಇಲ್ಲಿ ತಿನ್ನಿ, ನಾನು ಎಂಬತ್ತೆಂಟು ಎಂಬತ್ತೊಂಬತ್ತರಲ್ಲೇ ನಾನು ಇಲ್ಲಿ ಇಲ್ಲಿ ಒಡನಾಟ ಇಟ್ಕೊಂಡಿದ್ದೀನಿ ಇಲ್ಲಿ. ಬಟ್ ಇಲ್ಲಿ ಚೆನ್ನಾಗಿತ್ತು, ರುಚಿಕರವಾದಂಥ ತಿಂಡಿ ತಿನಿಸುಗಳನ್ನು ಇಲ್ಲಿ ಮಾರ್ತಾ ಇದ್ರು.
ಇಲ್ಲ, ಅಸ್ವಚ್ಛತೆ ಇದೆ ಜಾಸ್ತಿ ಅಂತ ಹೇಳ್ತಾ ಇದ್ದಾರೆ.
ಸ್ವಚ್ಛತೆ ಇದೆ ಮೇಡಮ್, ಸ್ವಚ್ಛತೆ ಇದೆ, ಹೌದು ಮೇಡಮ್, ಸ್ವಚ್ಛತೆ ಇದೆ. ಏಕೆಂದ್ರೆ ಇಲ್ಲಿ ಬರೀ ಜನಸಾಮಾನ್ಯರ ಕೆಳವರ್ಗದ ಜನ ತಿಂತಾರಲ್ಲ, ಹೈಫೈ ಜನನೂ ಕೂಡ ಇಲ್ಲಿ ತಿಂತಾ ಇದ್ರು ಮೇಡಮ್. ಎಲ್ಲ ರೀತಿ ಸ್ವಚ್ಛ ಸ್ವಚ್ಛತೆ ಇತ್ತು ಮೇಡಮ್, ಅದರಲ್ಲಿ ಎರಡು ಮಾತಿಲ್ಲ. ಸುಮ್ಮನೆ ನಾವೇನೋ ಇವತ್ತು ತೆಗೆಸ್ಬಿಟ್ಟಿದ್ದಾರೆ, ಸ್ವಚ್ಛತೆ ಇಲ್ಲ, ಹೈಫೈ ಹೋಟ್ಲಲ್ಲಿ ತಿಂತೀವಿ, ಅದು ಬೇರೆ ತಿನ್ನೋದು ಬೇರೆ ವಿಚಾರ. ಆದರೂ ಕೂಡ ಸ್ವಚ್ಛತೆಯಾಗಿ ಒಳ್ಳೆ ಕ್ವಾಲಿಟಿ ಫುಡ್ನ, ರುಚಿಕರವಾದಂಥ ಫುಡ್ಗಳನ್ನ ಕೊಡ್ತಾ ಇದ್ರು. ಈ ಬಿ ಬಿ ಎಂ ಪಿ ಅವರು ಏನಕ್ಕೆ ತೆಗ್ಸಿದಾರೋ ತೊಂದರೆ ಇದೆ.
ವ್ಯಾಪಾರಸ್ಥರಿಗೆ ಎಷ್ಟು
ಇದು ಇದನ್ನ ನಂಬಿ ಸುಮಾರು ಜನ ಇದು ತಮ್ಮ ಸಂಸಾರಗಳನ್ನ ಇಡ ನಡ್ಸ್ಕೊಂಡು ಹೋಗ್ತಾ ಇದ್ರು. ಇವಾಗ ನೋಡಿದ್ರೆ ಇದನ್ನ ನಮ್ಗೆ ಆಶ್ಚರ್ಯ ಆಗ್ತದೆ. ನಾನು ಸುಮಾರು ದಿವಸ ಬಂದಿರಲಿಲ್ಲ, ಒಂದು ಆರೇಳು ತಿಂಗಳಿಂದ ಬಂದಿರಲಿಲ್ಲ. ಇವಾಗ ಯಾವಾಗಿನ ತೆಗೆದಿದ್ರೆ ನಮಗೂ ಗೊತ್ತಾಗ್ಲಿಲ್ಲ. ನೀವು ಹಿಂಗೆ ಸಿಕ್ತಾಗಲೇ ಈ ಥರ ನಮ್ಗೆ ಗೊತ್ತಾಗಿದ್ದು.
ಆಲ್ಟರ್ನೇಟಿವ್ ಯಾವ ರೀತಿ ಅವರು ತಗೋಬೋದಿತ್ತಲ್ವಾ?
ಮೇಡಮ್ ಮೇಡಮ್ ಆಲ್ಟರ್ನೇಟರ್ ಈಗ ನೋಡಿ, ಈಗ ಹೂ ಮಾರಿದವ್ರಿಗೆ ಸೋಲಾರಲ್ಲಿ ಸೆಲ್ಲರಲ್ಲಿ ಇಟ್ಟಿದ್ದಾರೆ. ಅದೇ ಥರ ಇವ್ರಿಗೆಲ್ಲರೂ ಬಿ ಬಿ ಎಂ ಪಿಯಲ್ಲಿ ಜಾಗ ಇರ್ತಕ್ಕಂಥ ಇಲ್ಲಿ ಆಜು ಬಾಜಲ್ಲಿ ಬಿ ಬಿ ಎಂ ಪಿಗೆ ಬಲ್ಪಡ್ತಕ್ಕಂಥ ಜಾಗ ಯಾವ್ದಾರ ಇದ್ರೆ ಮಾಡಿ ಅದಕ್ಕೆ ಇವ್ರಿಗೆ ಒಂದು ಅವಕಾಶ ಮಾಡಿಕೊಟ್ಟು ವ್ಯವಸ್ಥೆ ಮಾಡಿಕೊಟ್ಟು ರೆಂಟ್ ತಗೊಳ್ಳಿ ಬಿಡಿ, ಅದ್ರಲ್ಲೇನು ತಪ್ಪಿದೆ? ಈಗ ಇಂಥವ್ರಿಗೆ ಇವರೆಲ್ಲ ಈಗ ಸ್ವಚ್ಛವಾಗಿ ಕ್ವಾಲಿಟಿ ಫುಡ್ ಕೊಡ್ತಾರೆ ಅಂತ ಅಂದಮೇಲೆ ಇಂಥವ್ರಿಗೆಲ್ಲ ಯಾಕೆ ಎಂತೆಂಥವ್ರಿಗೆ ಅವಕಾಶ ಕೊಟ್ಟಿದೆ ಸರ್ಕಾರ, ಇವ್ರಿಗೆ ಯಾಕೆ ಕೊಡಬಾರ್ದು? ಅದರಿಂದ ಇವ್ರಿಗೂ ಒಂದು ಅವಕಾಶ ಮಾಡಿಕೊಟ್ರೆ ಒಳ್ಳೇದು ಅಂತ ನಮ್ಮ ಅಭಿಪ್ರಾಯ ಮೇಡಮ್.
ನೋಡಿದ್ರಲ್ಲ ವೀಕ್ಷಕರೇ, ವ್ಯಾಪಾರಸ್ಥರು ಏನ್ ಹೇಳಿದ್ರು ಅಂತ. ಸೊ ಅವ್ರು ಕಣ್ಣೀರಿಡ್ತಾ ಇದ್ದಾರೆ, ತಮಗೆ ಈ ಈ ಒಂದು ಸುದ್ದಿಯಿಂದ ತುಂಬಾ ನೋವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದಕ್ಕೆ ಆಲ್ಟರ್ನೇಟಿವ್, ಇದಕ್ಕೆ ಪರ್ಯಾಯ ವ್ಯವಸ್ಥೆ ಅಂತ ಏನಾದರೂ ಮಾಡ್ಕೊಡ್ಬೇಕು. ಅವರು ಒಂದು ತಿಂಗಳಲ್ಲಿ ಏನಾದರೂ ಮಾಡ್ಕೊಡಿ ಅಂತ ಕೇಳ್ಕೊಂತೀವಿ, ನಾವು ಮನವಿ ಮಾಡಿದೀವಿ, ಏನ್ ಮಾಡ್ತಾರೋ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಇಲ್ಲಿನ ಸ್ಥಳೀಯರು ಹೇಳೋದೇನಂದ್ರೆ, ಒಳ್ಳೆ ಒಳ್ಳೆ ಸ್ಪಾಟ್ ಆಗಿತ್ತು ಇದು, ಫುಡ್ ಸ್ಟ್ರೀಟ್ ನಮ್ಗೆಲ್ರಿಗೂ ಅನುಕೂಲ ಆಗಿತ್ತು, ಆದ್ರೆ ಈ ರೀತಿ ಆಗಿರೋದು ತುಂಬಾ ಅನ್ಯಾಯ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಇನ್ನು ಕೆಲವರು ಹೇಳ್ತಾ ಇದ್ದಾರೆ, ಇಲ್ಲಿನ ಪಾರ್ಕಿಂಗ್ ವ್ಯವಸ್ಥೆ ಸರಿ ಇಲ್ಲ, ಇಲ್ಲಿ ರೋಡಿನ ವ್ಯವಸ್ಥೆ ಸರಿ ಇಲ್ಲ, ಹಾಗಾಗಿ ಈ ರೀತಿಯಾದಂತಹ ನಿರ್ಧಾರ ತಗೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನೋಡ್ತಾ ಇರಿ B N T V Kannada, ಇದು ನಿಮ್ಮ ಧ್ವನಿ.